ಸೇರಿ ಬ್ರಹ್ಮದೇವನನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿ ಮೊದಲಾಗಿ ಭೂಲೋಕ, ಆ ಬಳಿಕ ಪಾತಾಳ ಲೋಕ, ಎರಡು ಲೋಕವೇ ನಮ್ಮ ಸ್ವಾಧೀನವಾಗಿದೆ.
ನಿಜ, ಹೌದು, ಉಳಿದಿದೆ.
ಪಡೆದಿರಲು ವರಗಳನ್ನು ಭುಜಗಳ ಪಡೆದಿರಲು ವರಗಳನ್ನು ಭುಜಗಳ ಇಳದು ಗೆಲಿದವ ಲೋಕವನು ವಶಪಡಿಸಬೇಕೆಂದೆನುತ ಅಣ್ಣನ ಒಡನೆ ನುಡಿದ.
ತಮ್ಮ
ಮೊದಲಾಗಿ ಪವಿತ್ರ ಪಾದಗಳು ವಂದಿಸಿಕೊಂಡಿದ್ದೆ.
ಶುಭವಾಗಲಿ ತಮ್ಮ.
ಅಗ್ರಜ, ಬ್ರಹ್ಮದೇವರ ಅಚಲವಾದ ಭಕ್ತಿಯನ್ನು ಮೆಚ್ಚಿಸಿ ಬೇಕು ಬೇಕಾದಂಥ ವರವನ್ನು ಪಡೆದವರು ನಾವು.
ಸರಿ,
ಮೂರು ಲೋಕವನ್ನು ಗೆಲ್ಲುವ ಆಸೆಯಿಂದ ಹೊರಟಿದ್ದೇವೆ.
ನಿಜ,
ಈಗಾಗಲೇ ಎರಡು ಲೋಕವನ್ನು ಗೆದ್ದವರಿದ್ದೇವೆ, ಉಳಿದಿದೆ ಒಂದು ಲೋಕ.
ಸತ್ಯ,
ಹಿರಿಯವರಾದ ನಮಗೆ ಸೇರಬೇಕಾದಂಥ ಸ್ವರ್ಗಲೋಕ.
ಸರಿ.
ನೀನು ಆಜ್ಞೆ ಕೊಟ್ಟೆ ಅಂತ ಆದರೆ ಈ ಕ್ಷಣ ತೆರಳಿ ಸ್ವರ್ಗದ ಗದ್ದುಗೆಯನ್ನು ನಿನಗೊಪ್ಪಿಸ್ತೇನೆ ನಾನು.
ಹಾಗಾದ್ರೆ ಯಾಕೆ ತಡ ತಮ್ಮ? ಏರುವ ಲೋಕ.
ಬಿಡುಗಣ್ಣ ದಿವಗೇಳು ಬಿಡುಗಣ್ಣ ದಿವಗೇಳು ಬೆಲೆ ಒಣಗುದ ಮತ್ತೆ ತಾಳು ಬಡಿದಟ್ಟದ ಸುಮನಸರ ನಾ ಪಡೆದ ಬಲಿವರಧಿಕಾರ.
ಸೂತಪ್ಪ, ಬಿಡುಗಣ್ಣನೇ ನೀನು. ಅನುದಿನವೂ ಬಿಟ್ಟ ಕಣ್ಣಿನಿಂದ ನೋಡುತ್ತಿರುವವನು. ಎದುರಿಗೆ ಬಂದವರು ಯಾರು ಗೊತ್ತೇ? ಶೋಣಿತಾಪುರಾಧೀಶ ಶುಂಭ ನಿಶುಂಭರು ಬಂದಿದ್ದೇವೆ. ಹಿರಿಯವರಾದ ನಮಗೆ ಸೇರಬೇಕಾದಂಥ ಸ್ವರ್ಗ ನೀನಾಗಿ ಒಪ್ಪಿಸಿದರೆ ಬಿಟ್ಟು ಬಿಡುತ್ತೇನೆ, ಇಲ್ಲವಾದರೆ ಹೊಡೆದಾಡಿಸ್ತೇನೆ.
ನಿಶುಂಭ, ನಿನ್ನ ಪರಾಕ್ರಮ ಎಷ್ಟಿದೆ ಎಂಬುದಾಗಿ ನೋಡಿಯೇ ಬಿಡೋಣ.
ಧನುರ ಸುರಪ ನೀನು ಲಜ್ಜೆಯ ಧನುರ ಸುರಪ ನೀನು ಲಜ್ಜೆ ಭಂಡ ಮೊದಲೊಳು ಕರೆದು ಹಿರಿಯರನ್ನು ಸತ್ಕರಿಸದೆ ಧುರದೊಳು ಕರೆದು ಹಿರಿಯರನ್ನು ಸತ್ಕರಿಸದೆ ಧುರದೊಳು
ಏನು?
ಗಜವನ್ನೇರಿಕೊಂಡು ಯುದ್ಧಕ್ಕಾಗಿ ಬಂದೆ ಸುರಪ್ಪ.
ಸರಿ, ಏನು?
ಲಜ್ಜೆ ಬಂಡ ಸುರಪ್ಪ ನೀನು.
ಓಹೋ, ಯಾಕೆ?
ಯಾಕೆ ಹೇಳಿದೆ? ಈ ಹಿಂದೆ ನಮ್ಮ ದೊಡ್ಡ ಸುರವರು ಸ್ವರ್ಗಲೋಕವನ್ನು ಪ್ರವೇಶ ಮಾಡಿದ ಕ್ಷಣದಲ್ಲಿ ಎಲ್ಲರನ್ನು ಕೊಲ್ಲಿಸುವ ನೀನಲ್ವೇ?
ಓಹೋ, ನಾನೇ ನಾನೇ.
ಅದಕ್ಕಾಗಿಯೇ ನೋಡು, ಸ್ವರ್ಗಲೋಕದ ಸರ್ವಾಧಿಕಾರ ನಮ್ಮ ಪಾಲಿಗೆ ಸಿಗಬೇಕು. ಇದನ್ನು ಪಡೆದೇ ಪಡೆಯುವಂತ ಛಲದಿಂದಲೇ ಬಂದ ಬೇರೆ ಯಾರು?
ಓಹೋ,
ಶೋಣಿತಾಬಡೆ ಶುಂಭಾಸುರನ ಯುದ್ಧಕ್ಕಾಗಿ ಬಂದಿದ್ದೇನೆ. ಇಂದ್ರ, ನಿನ್ನಲ್ಲಿ ಹೇಳ್ತಿದ್ದೇನೆ, ಸ್ವರ್ಗದ ಅಧಿಕಾರ ನಮ್ಮ ಪಾಲಿಗೆ ಕೊಡು.
ಏನು? ಓಹೋ,
ನಿನಗೆ ಬದುಕಿನ ಆಸೆ ಉಂಟಾದ್ರೆ
ಎಲ್ಲ
ಮರದ ತುದಿಯ ನೇರಿ ಕೋತಿ
ಕೋತಿಯೇ, ಕೋತಿ ಕೋತಿ ನೀನು
ಮರದ ತುದಿಯ ನೇರಿ ಕೋತಿ ಕರವ ನೀಡಲು ದೊರೆವುದುಂಟೆ ಶಶಿಯು ದಿವವ ಬಯಸಿ ಮೊದಲೊಳು ದೊರೆವುದುಂಟೆ ಶಶಿಯು ದಿವವ ಬಯಸಿ ಮೊದಲೊಳು.
ಶುಂಭದಾನವ ಸ್ವರ್ಗಲೋಕವನ್ನು ಬಯಸಿ ಬಂದೆಯೋ?
ಏನ ಏನ ಬಂದಿದ್ದೇನೆ? ಏನು
ನೀನು ಬಂದದ್ದು ಹೇಗಾಯ್ತು ಗೊತ್ತೇ?
ಹೇಗಾಯ್ತು?
ಕೋತಿ ಎಂದು ಮರವನೇರಿ ಶಶಿಯನ್ನು ಬಯಸಿದಂತಾಯ್ತು.
ಸಾಧ್ಯವಿಲ್ಲದ ವಿಷಯ ಬೇಡು.
ಅಯ್ಯೋ, ದೊಡ್ಡದಾದಂತಹ ದೀಪಕ್ಕೆ ಪತಂಗಗಳು ಬಂದು ಮುಟ್ಟಿದರೆ ಅವುಗಳ ಗತಿ ಏನಾಗುತ್ತದೆ?
ಏನು? ನಿನ್ನ ಎಷ್ಟು ದೊಡ್ಡ ದ್ವೀಪವಾದರೂ ಮುರಿಯುವಂತ ಸಾಮರ್ಥ್ಯ ನನಗುಂಟು.
ಸ್ವರ್ಗಲೋಕ ಅಂದ್ರೆ ಏನು?
ಗೊತ್ತುಂಟು.
ಹುಲಿಯ ಗುಹೆ.
ಆಗ್ಲಿ.
ಅಂತಹ ಗುಹೆಗೆ ನೀನು ಬಂದದ್ದು ಸಾಮಾನ್ಯ.
ಆ ಗುಹೆಗೆ ಪ್ರವೇಶ ಮಾಡಿ ತೋರಿಸ್ತೇನೆ ಛಲ ನನಗುಂಟು.
ಅಯ್ಯ ಶುಭದಾನವ, ಒಂದಾ ನಿನ್ನ ಶೋಣಿತಾಪುರಕ್ಕೆ ನಡೆ, ಇಲ್ಲದಿದ್ದರೆ ಶೈಮಿನಿ ಪಟ್ಟಣಕ್ಕೆ ನಾನೇ ಕಳುಹಿಸ್ತೇನೆ.
ಏನು? ಆಗುದಿಲ್ಲ, ಆಗುದಿಲ್ಲ.
ಏನು?
ನಾನು ಹೋಗುವುದಕ್ಕೆ ಬಂದವನಲ್ಲ.
ಮತ್ತೆ ಇಲ್ಲಿ
ಸ್ವರ್ಗಲೋಕಕ್ಕೆ ಪ್ರವೇಶ ಮಾಡಿದ ಮೇಲೆ ಸ್ವರ್ಗಲೋಕವನ್ನು ಸ್ವಾಧೀನ ಪಡೆಯ ಛಲದಿಂದಲೇ ಬಂದಿದ್ದೇನೆ.
ಹೌದಾ?
ನಿನ್ನಲ್ಲಿ ಹೇಳ್ತಾ ಇದ್ದೇನೆ.
ಏನು?
ಕೊಡದಿದ್ದರೆ ನಿನ್ನ ಕೈಯಿಂದ ಸ್ವರ್ಗವನ್ನು ಹೇಗೆ ಸ್ವಾಧೀನಪಡಿಸಬೇಕು, ಚೆನ್ನಾಗಿ ಗೊತ್ತುಂಟು.
ಹೇಗೆ ಉಳಿಸಿಕೊಳ್ಳಬೇಕು ನನಗೂ ಚೆನ್ನಾಗಿ ಗೊತ್ತು.
ನೀನು ಹೌದಾ? ನೀನು ಹೇಗೆ ಉಳಿಸ್ತೀಯ ಅಂತ ನಾನು ನೋಡ್ತೇನೆ.
ಆಹಾ.
ನಿನ್ನಂತವನಿಗೆ ಪೆಟ್ಟಲ್ಲದೆ ಮತ್ತೆ
ನಿನ್ನ ಎದೆ ಪುಡಿ ಮಾಡ್ತೇನೆ.
ಚಾರು ಚತುರ್ದಶ ಜಗಕ್ಕೆ ಅಧಿಕಾರಿಯು ನಾನೆಂಬುದಕ್ಕೆ ಘೋರನೆ ಡಂಗುರ ಹೊಯ್ಸಿ ಸುರವಾರವತಾರೆಸೆಗೆಣಿಸಿ.
ಶೋಣಿತಾಪುರಾಧೀಶನಿಗೆ ಜಯವಾಗಲಿ, ಅಸುರ ಕುಲತಿಲಕನಿಗೆ ಜಯವಾಗಲಿ, ಶುಭವಾಗಲಿ, ಮೂರು ಲೋಕದ ಒಡೆಯನಿಗೆ ಜಯವಾಗಲಿ, ಶುಭವಾಗಲಿ, ಮಂಗಳವಾಗಲಿ.
ತಮ್ಮ ನೋಡಿದೆ ತಮ್ಮ, ಸ್ವರ್ಗಲೋಕವನ್ನು ಪ್ರವೇಶ ಮಾಡಿದ ಕ್ಷಣದಲ್ಲೇ ಇಂದ್ರಾದಿ ದೇವತೆಗಳು ಎಲ್ಲರೂ ಓಡಿ ಹೋಗ್ತಾ ಇದ್ದಾರೆ.
ನಿಜ ನಿಜ.
ಏನೇ ಆಗಲಿ ತಮ್ಮ, ಓಡಿ ಹೋದನ್ನು ಬೆನ್ನಟ್ಟು ಸರಿಯಲ್ಲ. ನಮಗೆ ಬೇಕಾದ್ದು ಯಾವುದು?
ಸ್ವರ್ಗದ ಅಧಿಕಾರ.
ಸ್ವರ್ಗದ ಅಧಿಕಾರ, ಸ್ವರ್ಗದ ಪೀಠ ನಮ್ಮ ಪಾಲಿಗೆ ಸಿಕ್ಕಿದೆ ತಮ್ಮ. ಇಂದಿನ ದಿವಸ ಸ್ವರ್ಗದ ಸಿಂಹಾಸನ ಏರಿದ ಕ್ಷಣದಲ್ಲೇ ನಮ್ಮವರೆಲ್ಲರೂ ಶುಂಭ ನಿಶುಂಭರಿಗೆ ಜಯವಾಗಲಿ ಶುಭವಾಗಲಿ ಎನ್ನುವಂತ ಜಯಘೋಷವನ್ನು ಆಡುತ್ತಾ ಇದ್ದಾರೆ.
ನಿಜ ನಿಜ.
ಈ ವೇಳೆಯಲ್ಲಿ ಮೂರು ಲೋಕವೇ ನಮ್ಮ ಸ್ವಾಧೀನವಾಗಿದೆ. ಇನ್ನು ಮುಂದೆ ಹೊಸ ಅಧಿಕಾರ ತಮ್ಮ. ಇಲ್ಲಿದ್ದಂತ ಅಂಗನ ಮನೆಯರು ರಂಭೆ, ಉರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷೆ ಇವರೆಲ್ಲರನ್ನು ನಮ್ಮ ಸೇವೆಗಿರಿಸಿದ ಅಲ್ವೇ?
ಸರಿಯಣ್ಣ ಸರಿ.
ಆ ಬಳಿಕ ಸರಿಯಾಗಿ ಒಮ್ಮೆ ಭೂಲೋಕದಲ್ಲಿ ನೋಡು ತಮ್ಮ. ಕೆಲವರು ಬ್ರಾಹ್ಮಣರು, ಕೆಲವರು ಋಷಿಗಳು ಅಲ್ಲಲ್ಲಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾ ಇದ್ದಾರೆ.
ನಿಜ ನಿಜ.
ಯಾರಿಗಂತ ವಿಶ್ವ ಓಡಲದು ಕೊಡಲದು.
ದೇವತೆಗಳಿಗಂತೆ.
ಇನ್ನು ಮುಂದೆ ಅರ್ಪಣವಾಗಲಿ ತರ್ಪಣವಾಗಲಿ ನಮ್ಮ ಪಾಲಿಗೆ ಸೇರ್ಬೇಕು.
ನಿಜ ನಿಜ.
ಅಲ್ವೇ?
ಹೌದು.
ಒಂದು ವೇಳೆ ನಮ್ಮ ಮಾತಿಗೆ ಯಾರಾದರೂ ವಿರೋಧವಾಗಿ ನಡೆದರೆ ಜಾಗ್ರತೆ ಜಾಗ್ರತೆ. ಆ ಬಳಿಕ ಅದು ಯಾರು?
ತಮ್ಮ, ಇನ್ನು ಮುಂದೆ ಸೂರ್ಯಚಂದ್ರರ ಸಂಚಾರ ಆಗ್ಬೇಕಾದ್ರೆ ನಮ್ಮ ಆಜ್ಞೆ ಆಗ್ಬೇಕು.
ಹೌದು.
ಹೋಗಂತ ಹೇಳ್ಬೇಕು, ನಿಲ್ಲಂತ ಹೇಳಿದ್ರೆ ನಿಲ್ಲಬೇಕು. ತಪ್ಪಿದರೆ ಜಾಗ್ರತೆ. ನಾವು ಹೇಳಿದ ಕ್ಷಣದಲ್ಲಿ ಸೂರ್ಯಚಂದ್ರಾದಿಗಳು ಅಲ್ಲೇ ನಿಂತಿದ್ದಾರೆ.
ಹೌದಣ್ಣ, ಹೌದು.
ತಮ್ಮ, ಇಂದಿನ ದಿವಸ ಸ್ವರ್ಗಲೋಕ ನಮ್ಮ ಪಾಲಿಗಾದ ಸಂತೋಷವೇ ಎಂದು ನೋಡು. ದೇವತೆಗಳ ಯುದ್ಧ ಮಾಡಿ ಆಯಾಸ, ಸ್ವಲ್ಪ ವಿಶ್ರಾಂತಿ.
ಒಡೆಯಣ್ಣ.
ಪೂಜಿಸಿದನು ಮಾಯೆಯ ನಿರ್ಜರರೆಯ, ಪೂಜಿಸಿದನು ಮಾಯೆಯ ಮೂಜಗವ ಪಾಲಿಸುವ ಮಾತೆಯ ರಾಜ ರಾಜೇಶ್ವರಿಯ ಚರಣ.